ನಾವಿವಾಗ ನೋಡ್ತಿರೋ ಮೂವಿ ಎಂತದು ಅಂದ್ರೆ, ಅನ್ಯ ಗ್ರಹದಲ್ಲಿರುವಂತ ಏಲಿಯನ್ಗಳಲ್ಲಿ ಯಾವ್ದಾದ್ರು ಏಲಿಯನ್ ಏನಾದ್ರೂ ತಪ್ಪು ಮಾಡಿದ್ರೆ ಆ ಏಲಿಯನ್ಗಳನ್ನ ಭೂಮಿಗೆ ತಂದು ಮನುಷ್ಯರ ಬಾಡಿನಲ್ಲಿ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಬಂಧಿಸಿ ಇಡ್ತಾ ಇರ್ತಾರೆ. ಅದರಿಂದ ಮನುಷ್ಯರಿಗೆ ಏನೆಲ್ಲ ತೊಂದರೆ ಆಗುತ್ತೆ, ಒಂದು ಶಕ್ತಿ ಇರುವಂತ ಮಾಯ ಕನ್ಸರ್ಗೋಸ್ಕರ ಯಾರೆಲ್ಲ ಅದರಿಂದ ಬೀಳ್ತಾರೆ, ಆ ಪವಿತ್ರ ಕನ್ಸರ್ನಲ್ಲಿ ಅಂತ ಶಕ್ತಿ ಏನಿದೆ ಅನ್ನೋದನ್ನ ನಾವಿವಾಗ ಈ ಮೂವಿನಲ್ಲಿ ನೋಡೋಣ. ಅಂದಾಗೆ ನಾವಿವಾಗ ನೋಡ್ತಿರೋ ಮೂವಿ Alieanoid. ಈ ಮೂವಿ ಖಂಡಿತವಾಗ್ಲೂ ತುಂಬಾನೇ ಥ್ರಿಲ್ಲಿಂಗ್ ಆಗಿರುವಂತ ಆಕ್ಷನ್ ಫ್ಯಾಂಟಸಿ ಮೂವಿ ಅಂತಾನೆ ಹೇಳ್ಬೋದು. ಆದ್ರಿಂದ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಮೂವಿ ಒಳಗಡೆ ಎಂಟ್ರಿ ಆಗೋಣ. ಮೂವಿ ಪ್ರಾರಂಭದಲ್ಲಿ 1380ನೇ ಇಸ್ವಿನಲ್ಲಿ ಒಂದು ಏಲಿಯನ್ ಹೆಂಗಸಿನ ಬಾಡಿಯನ್ನ ತ್ಯಜಿಸಿ ಹೊರಗಡೆ ಹೋಗಿರುತ್ತೆ. ಅದನ್ನ ನೋಡಿದ ಜಜಾನ್ ಅನ್ನೋ ಗುರುವಿನ ಸೈನಿಕರು ಆ ಹೆಂಗಸನ್ನ ಸಾಯಿಸೋದಕ್ಕೆ ಅಂತ ಅಲ್ಲಿಗೆ ಬರ್ತಾರೆ. ಆದ್ರೆ ಆ ಏಲಿಯನ್ ಆ ಹೆಂಗಸಿನ ಸುತ್ತ ಅನ್ವಿಸಿಬಲ್ ಪ್ರೊಟೆಕ್ಷನ್ ಲೇಯರ್ ಅನ್ನ ಮಾಡಿರುತ್ತೆ. ಮತ್ತೆ ಅಲ್ಲಿಗೆ ಬಂದಿದ್ದ ಸೈನಿಕರನ್ನೆಲ್ಲ ಸಾಯಿಸ್ತಾ ಇರುತ್ತೆ. ಈಗಿರ್ಬೇಕಾದ್ರೆ ಆಕಾಶದಲ್ಲಿ ಒಂದು ಪೋರ್ಟಲ್ ಓಪನ್ ಆಗಿ ಅದ್ರೊಳಗಡೆಯಿಂದ ಒಂದು ಜೀಪ್ ಹೊರಗಡೆ ಬರುತ್ತೆ. ಆ ಜೀಪು ತುಂಬಾನೇ ಅಡ್ವಾನ್ಸ್ ಫ್ಯೂಚರ್ ನಿಂದ ತಯಾರಾಗಿರುತ್ತೆ. ಆ ಜೀಪ್ ಒಳಗಡೆಯಿಂದ ಥಂಡರ್ ಅನ್ನೋ ಒಂದು ರೋಬೋ ಹೊರಗಡೆ ಬಂದು ಅಲ್ಲಿದ್ದ ಹೆಂಗಸಿನ ಮುಖನ ಸ್ಕ್ಯಾನ್ ಮಾಡಿ 268 ಸೆಕೆಂಡ್ ನಲ್ಲಿ ಏಲಿಯನ್ ಈ ಮನುಷ್ಯನ ದೇಹನ ಬಿಟ್ಟು ಹೊರಗಡೆ ಹೋಗಿದೆ. ಯಾಕಂದ್ರೆ ಈ ಮನುಷ್ಯ ಸಾಯುವ ಕಂಡೀಷನ್ ಅಲ್ಲಿ ಇದಾರೆ. ಆದ್ರಿಂದ ಆ ಏಲಿಯನ್ ಈ ಮನುಷ್ಯನನ್ನು ಬಿಟ್ಟು ಬೇರೆ ಮನುಷ್ಯನ ದೇಹನ ಸೇರ್ಕೊಳ್ಳೋದಕ್ಕೆ ಹೋಗಿದೆ ಅಂತ ಗಾರ್ಡ್ಗೆ ಥಂಡರ್ ಹೇಳುತ್ತೆ. ಸ್ನೇಹಿತರೆ, ಒಂದ್ಸಲ ಏಲಿಯನ್ಗಳು ತಪ್ಪು ಮಾಡಿದ ಏಲಿಯನ್ಗಳನ್ನ ತಂದು ಮನುಷ್ಯನ ಬಾಡಿ ಒಳಗಡೆ ಇಟ್ರೆ ಆ ಮನುಷ್ಯನ ಬಾಡಿ ಒಳಗಡೆಯಿಂದ ಯಾವುದೇ ಕಾರಣಕ್ಕೂ ಆ ಏಲಿಯನ್ ಹೊರಗಡೆ ಬರೋ ಹಾಗಿಲ್ಲ. ಆ ಮನುಷ್ಯ ಏನಾದ್ರೂ ಸತ್ರೆ ಆ ಏಲಿಯನ್ ಕೂಡ ಸತ್ತೋಗ್ಬೇಕು. ಆ ರೀತಿಯ ನಿಯಮಗಳನ್ನ ಆ ಏಲಿಯನ್ಗಳು ಮಾಡ್ಕೊಂಡಿರ್ತವೆ. ಒಂದ್ ವೇಳೆ ಏನಾದ್ರೂ ಹೊರಗಡೆ ಬಂದ್ರೆ ಅವುಗಳನ್ನ ಹಿಡಿದು ಜೈಲ್ ಶಿಕ್ಷೆ ಕೊಡೋಕಂತ ರೋಬೋ ಥಂಡರ್ ಮತ್ತೆ ಗಾರ್ಡ್ ನ ನೇಮಕ ಮಾಡಿರ್ತಾರೆ ಅಲ್ಲಿನ ಏಲಿಯನ್ಗಳು. ಇಲ್ಲಿ ಇವಾಗ ಹೆಂಗಸಿನ ದೇಹನ ಏಲಿಯನ್ ಬಿಟ್ಟು ಹೊರಗಡೆ ಹೋಗಿದ್ರಿಂದ ಆ ಏಲಿಯನ್ ನ ಹಿಡಿಯೋದಕ್ಕೆ ಅಂತ ರೋಬೋ ಥಂಡರ್ ಮತ್ತೆ ಗಾರ್ಡ್ ಬಂದಿದ್ದಾರೆ. ಗಾರ್ಡ್ ಹೊರಗಡೆ ಹೋಗಿದ್ದ ಏಲಿಯನ್ ನ ಕಂಡಿಡ್ದು ಅದನ್ನ ಹಿಡಿಬೇಕಾದ್ರೆ ಆ ಏಲಿಯನ್ ಮತ್ತೆ ಆ ಹೆಂಗಸಿನ ಬಾಡಿ ಒಳಗಡೆ ಹೋಗಿ ಗಾರ್ಡ್ ನ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರುತ್ತೆ. ಅವಾಗ ಗಾರ್ಡ್ ಆ ಏಲಿಯನ್ ನ ಅರೆಸ್ಟ್ ಮಾಡ್ತಾನೆ. ಆದ್ರೆ ಆ ಹೆಂಗಸು ಅಲ್ಲೇ ಸತ್ತೋಗ್ತಾಳೆ. ಆ ಹೆಂಗಸಿಗೆ ಒಂದು ಮಗು ಇರೋದು ಅವ್ರಿಗೆ ಗೊತ್ತಾಗುತ್ತೆ. ಆದ್ರೆ ಗಾರ್ಡ್ ಮನುಷ್ಯರಿಗೂ ನಮಗೂ ಯಾವುದೇ ತರಹದ ಸಂಬಂಧವಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಗಾರ್ಡ್ ಅಲ್ಲಿಂದ ಹೋದ್ಮೇಲೆ ಥಂಡರ್ ಕೂಡ ಅವನಿಂದೆ ಹೋಗಿ ಜೀಪ್ ಹಿಂದ್ಗಡೆ ಕೂರ್ತಾನೆ. ಅವಾಗ ಮತ್ತೆ ಒಂದು ಪೋರ್ಟಲ್ ನ ಸಹಾಯದಿಂದ ಅವರು ಅವರ ಮನೆ ಹತ್ರ ಬಂದು ಅರೆಸ್ಟ್ ಮಾಡಿದ ಏಲಿಯನ್ ಗಳನ್ನ ಜೈಲಿಗೆ ಗಾರ್ಡ್ ಆಗ್ತಾ ಇರ್ಬೇಕಾದ್ರೆ ಅವನಿಗೆ ಒಂದು ಮಗು ಅಳುವ ಸೌಂಡು ಕೇಳುತ್ತೆ. ಅದರಿಂದ ಗಾರ್ಡ್ ಜೀಪ್ ಹತ್ರ ಬಂದು ನೋಡಿದ್ರೆ ಅವಾಗ್ಲೇ ಸತ್ತೋದ ಹೆಂಗಸಿನ ಮಗು ಜೀಪ್ ಒಳಗಡೆ ಇರುತ್ತೆ. ಅದನ್ನ ಥಂಡರ್ ತಂದಿರ್ತಾನೆ. ಅವನನ್ನ ಗಾರ್ಡ್ ಯಾಕೆ ಈ ಮಗುನ ಇಲ್ಲಿಗೆ ತಂದೆ ಅಂತ ಕೇಳಿದ್ರೆ, ಈ ಮಗುವಿನ ಫ್ಯೂಚರ್ ಹೇಗಿರುತ್ತೆ ಅಂತ ನೋಡ್ಬೇಕು, ಇದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋಣ, ಈ ಮಗುವಿನ ಮೈಂಡ್ ನ ಸ್ಟಿಮ್ಯುಲೇಟ್ ಮಾಡಿ ಮನುಷ್ಯನ ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಥಂಡರ್ ಹೇಳ್ತಾನೆ. ಅದಕ್ಕೆ ಗಾರ್ಡ್ ಕೂಡ ಸುಮ್ನಾಗ್ತಾನೆ. ನಂತರ ಮೂವಿ 1391ನೇ ಇಸ್ವಿಗೆ ಬರುತ್ತೆ. ಒಂದು ಹಳ್ಳಿನಲ್ಲಿ ಮುರ್ಕ್ ಅನ್ನೋ ವ್ಯಕ್ತಿ ತನ್ನ ಜಾದು ಶಕ್ತಿನ ಅಲ್ಲಿದ್ದ ಜನಗಳಿಗೆ ತೋರಿಸ್ತಾ ಇರ್ಬೇಕಾದ್ರೆ ಆ ಹಳ್ಳಿಗೆ ಇಬ್ರು ಕಳ್ಳರು ಬಂದಿರೋದು ಅವನಿಗೆ ಗೊತ್ತಾಗುತ್ತೆ. ಆದ್ರಿಂದ ಮುರ್ಕು ಆ ಕಳ್ಳರು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಅವ್ರನ್ನ ಹಿಡಿಯೋದಕ್ಕೆ ಅಂತ ಬಂದಾಗ ಆ ಹಳ್ಳಿಯ ಇನ್ನೂ ಬೇರೆ ಇಬ್ರು ಬಂದು ಅವರನ್ನ ನಾವ್ ಹಿಡಿತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಆ ಕಳ್ಳರನ್ನ ಹಿಡ್ಕೊಟ್ರೆ ಅಲ್ಲಿನ ರಾಜ ಮನೆತನದವರು ಒಳ್ಳೆ ಬಹುಮಾನ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಆದ್ರಿಂದ ಮುರ್ಕ್ ಮತ್ತೆ ಅವರ ಮಧ್ಯೆ ಜಗಳ ಆಗುತ್ತೆ. ಅದರಲ್ಲಿ ಮುರ್ಕ್ ಗೆದ್ದು ಆ ಕಳ್ಳರನ್ನ ತಂದು ಜೈಲಿಗೆ ಬಿಡ್ಬೇಕಾದ್ರೆ ಒಂದು ಪತ್ರದಲ್ಲಿ ಪವಿತ್ರ ಕಂಜರ್ ಅನ್ನೋ ಮಾಯಾಶಕ್ತಿಯ ಕತ್ತಿಯನ್ನ ಹುಡುಕಿ ಕೊಟ್ಟವ್ರಿಗೆ ಒಳ್ಳೆ ಬಹುಮಾನ ಸಿಗುತ್ತೆ ಅನ್ನೋದು ಬರ್ದಿರುತ್ತೆ. ಅದನ್ನ ಓದ್ತಿರ್ಬೇಕಾದ್ರೆ ಮುರ್ಕಿಗೆ ಏನೋ ನೆನಪಿಗೆ ಬರುತ್ತೆ, ಆದ್ರೆ ಅದು ಸ್ಪಷ್ಟವಾಗಿ ನೆನಪಿಗೆ ಬರ್ತಾ ಇರೋದಿಲ್ಲ. ನಂತರ ರಾತ್ರಿ ಮುರ್ಕ್ ಅವನ ತಂದೆ ಇರುವ ಜೈಲಿಗೆ ಬಂದು ಅಲ್ಲಿದ್ದ ಜೈಲರ್ಗೆ ಮದ್ಯಪಾನದ ಆಸೆ ತೋರಿಸಿ ಅವರಿಗೆ ಗೊತ್ತಾಗದೇ ಇರೋ ಹಾಗೆ ಅವನ ತಂದೆಯ ಜೈಲಿನ ಕೀಯನ್ನ ತಗೊಂಡು ಅವನ ತಂದೆ ಹತ್ರಕ್ಕೆ ಬಂದು ಆ ಜೈಲಿನ ಕೀಯನ್ನ ಮುರ್ಕ್ ಅವರ ತಂದೆಗೆ ಕೊಟ್ಟು ಅವನ ತಂದೆ ಹತ್ರ ಪವಿತ್ರ ಕಂಜರ್ ಅನ್ನೋ ಮಾಯಾಶಕ್ತಿ ಎಲ್ ಸಿಕ್ತೋ, ಇವಾಗ ಅದು ಎಲ್ಲಿದೆ ಅಂತ ಕೇಳ್ತಾನೆ. ಅದಕ್ಕೆ ಮುರ್ಕ್ ತಂದೆ ಅದು ನದಿಯಲ್ಲಿ ನಮ್ಮ ಜನಗಳು ಮೀನ್ ಹಿಡಿಬೇಕಾದ್ರೆ ಸಿಕ್ತು, ಅದರ ಮುಂದಿನ ಭಾಗದಲ್ಲಿ ವಜ್ರದಂತ ಹರಳಿತ್ತು, ಅದು ನಮ್ಮ ಪ್ರಪಂಚದಲ್ಲೇ ಸಿಗದೆ ಇರುವಂತ ವಸ್ತು ಅಂತ ಹೇಳ್ತಾನೆ. ಅದಕ್ಕೆ ಮುರ್ಕು ಅದು ಇವಾಗ ಎಲ್ಲಿದೆ ಅಂತ ಕೇಳ್ತಾನೆ. ಅದಕ್ಕೆ ಮುರ್ಕ್ ತಂದೆ ಬಿಗ್ ರಹಾನ್ ಸಲಹೆದಲ್ಲಿ ಮಾಸ್ಟರ್ ವುಹಾನ್ ಹತ್ರ ಇದೆ ಅಂತ ಹೇಳ್ತಾನೆ. ಆದ್ರಿಂದ ನೆಕ್ಸ್ಟ್ ಟೈಮ್ ಮುರ್ಕ್ ಆ ಮಾಯಾಶಕ್ತಿನ ಹುಡುಕೊಂಡು ಮಾಸ್ಟರ್ ವುಹಾನ್ ಇರುವಂತ ಊರಿಗೆ ಅವನ ಸ್ನೇಹಿತರ ಜೊತೆ ಬರ್ತಾನೆ. ಅಲ್ಲಿಗೆ ಅದೇ ಪವಿತ್ರ ಕಂಜರನ್ನ ಹುಡುಕೊಂಡು ಜಜನ್ ಗುರುವಿನ ಕಡೆನೂ ಕೂಡ ಬಂದಿರ್ತಾನೆ. ಮುರ್ಕ್ ಯುಹಾನ್ ಹತ್ರಕ್ಕೆ ಬರೋ ಅಷ್ಟರಲ್ಲಿ ಜಜನ್ ಕಡೆಯವನು ಬಂದು ಯುಹಾನ್ಗೆ ಹೊಡಿಬೇಕಾದ್ರೆ ಯುಹಾನ್ ಅವನ ಹತ್ರ ಇದ್ದ ಪವಿತ್ರ ಕತ್ತಿನ ಹೊರಗಡೆ ಎಸಿತಾನೆ. ಅದಕ್ಕೆ ಜಜನ್ ಕಡೆಯನ್ನು ಯುಹಾನ್ ನ ಸಾಯಿಸಿ ಆ ಪವಿತ್ರ ಕತ್ತಿನ ಹುಡ್ಕೊಂಡು ಹೋಗ್ತಾನೆ. ಯುಹಾನ್ ಆ ಪವಿತ್ರ ಕತ್ತಿನ ಹೊರಗಡೆ ಎಸ್ದಾಗ ಅದು ಡಾಕ್ಟರ್ ಅನ್ನೋ ವ್ಯಕ್ತಿಗೆ ಸಿಗುತ್ತೆ. ಅವನು ಅದನ್ನ ಇಟ್ಕೊಂಡು ಅಲ್ಲಿಂದ ಓಡಿ ಹೋಗ್ತಾನೆ. ಅದನ್ನ ನೋಡಿದ ಜಜನ್ ಕಡೆಯವನು ಕೂಡ ಅವನನ್ನ ಫಾಲೋ ಮಾಡ್ಕೊಂಡು ಅವನ ಹಿಂದೆನೆ ಹೋಗ್ತಾನೆ. ಅವಾಗ ಮುರ್ಕ್ ಕೂಡ ಅವರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಮುರ್ಕ್ ಆ ವ್ಯಕ್ತಿ ಹತ್ರ ಪವಿತ್ರ ಕಂಜರನ್ನ ಇಸ್ಕೋಬೇಕಾದ್ರೆ ಜಜನ್ ಕಡೆಯವನು ಅಲ್ಲಿಗೆ ಬರ್ತಾನೆ. ಅವಾಗ ಅವರಿಬ್ರು ಮಧ್ಯೆ ದೊಡ್ಡ ಫೈಟ್ ಆಗುತ್ತೆ. ಅವಾಗ ಜಜನ್ ಕಡೆಯವನು ಮುರ್ಕೆ ಸಖತ್ ಹೊಡೆದಾಕ್ತಾನೆ. ಅವಾಗ ಮುರ್ಕೆ ಪ್ರಜ್ಞೆ ಹೋಗುತ್ತೆ. ರಾತ್ರಿ ಅವನ ಸ್ನೇಹಿತರು ಬಂದು ಅವನನ್ನ ಎಚ್ಚರಿಸ್ತಾರೆ. ಅವಾಗ ಅವರೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಒಂದು ಸ್ಪೇಸ್ ಶಿಪ್ ಅಲ್ಲೇ ಪಕ್ಕದಲ್ಲಿ ಬಿದ್ದಿರೋದು ಕಾಣುತ್ತೆ. ಮತ್ತೆ ಯಾರೋ ಅಲ್ಲೇ ಪಕ್ಕದಲ್ಲಿ ಓಡಿ ಹೋಗೋದು ಅವರಿಗೆ ಕಾಣುತ್ತೆ. ನೆಕ್ಸ್ಟ್ ಅಲ್ಲಿಂದ ಸೀನ್ ಪ್ರೆಸೆಂಟ್ ಗೆ ಬರುತ್ತೆ. ಸ್ಕೂಲ್ ನಲ್ಲಿ ಒಂದು ಹೆಣ್ಮಗು ಟೀಚರ್ ಜೊತೆ ಮಾತಾಡ್ತಾ ಇರೋದನ್ನ ತೋರಿಸ್ತಾರೆ. ಸ್ನೇಹಿತರೆ, ಆ ಮಗು ಬೇರೆ ಯಾರು ಅಲ್ಲ, ಮೂವಿ ಪ್ರಾರಂಭದಲ್ಲಿ ಥಂಡರ್ ಮತ್ತೆ ಗಾರ್ಡ್ ತಂದಿದ್ರಲ್ಲ ಅದೇ ಮಗು. ಆ ಮಗುವಿನ ಹೆಸರು ಲಿಹಾನ್ ಅಂತ. ಆ ಮಗು ಇವಾಗ ಬೆಳೆದು ದೊಡ್ಡದಾಗಿರುತ್ತೆ. ನನ್ನ ತಂದೆ ಮನುಷ್ಯ ಅಲ್ಲ, ಅವರು ಒಂದು ರೋಬೋ ಅಂತ ಆ ಮಗು ಅವಳ ಸಾಕು ತಂದೆ ಗಾರ್ಡ್ ಮೇಲೆ ಅವರ ಸ್ಕೂಲ್ ನಲ್ಲಿ ಕಂಪ್ಲೇಂಟ್ ಮಾಡ್ತಾ ಇರುತ್ತೆ. ಅದಕ್ಕೆ ಆ ಸ್ಕೂಲ್ ನ ಪ್ರಿನ್ಸಿಪಲ್ ಗಾರ್ಡ್ ಅನ್ನ ಕರೆಸಿ ನಿಮ್ಮ ಮಗು ಈ ರೀತಿ ಕಂಪ್ಲೇಂಟ್ ಮಾಡ್ತಾ ಇದೆ ಅಂತ ಹೇಳ್ತಾರೆ. ನಂತರ ಗಾರ್ಡ್ ಲಿಹಾನ್ ನ ಕರ್ಕೊಂಡು ಜೀಪ್ ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಲಿಹಾನ್ ಒಂದು ಮೊಬೈಲ್ ಅನ್ನ ಆ ಜೀಪ್ ಒಳಗಡೆ ಇಟ್ಟು ಒಳಗಡೆ ಬರ್ತಾಳೆ. ನಂತರ ಅದೇ ರಾತ್ರಿ 9 ಗಂಟೆ ಆದ್ಮೇಲೆ ಆ ಮೊಬೈಲ್ ನಲ್ಲಿ ಏನ್ ರೆಕಾರ್ಡ್ ಆಗಿರ್ಬೋದು ಅಂತ ನೋಡೋದಕ್ಕೆ ಅಂತ ಲಿಹಾನ್ ಬಂದು ಆ ಜೀಪ್ ಒಳಗಡೆ ಮೊಬೈಲ್ ಅನ್ನ ತಗೋಬೇಕಾದ್ರೆ ಅವಳಿಗೆ ಕಾರ್ನ ಸೀಟ್ ನಲ್ಲಿ ಒಂದು ಡಿಫ್ರೆಂಟ್ ಆಗಿರುವ ಜಾಗ ಕಾಣುತ್ತೆ. ಅದೇನಿರ್ಬೋದು ಅಂತ ನೋಡೋದಕ್ಕೆ ಲಿಹಾನ್ ಅದ್ರೊಳಗಡೆ ಕೈ ಹಾಕ್ಬೇಕಾದ್ರೆ ಇಮಿಡಿಯೇಟ್ ಆಗಿ ಆ ಸೀಟ್ ಕ್ಲೋಸ್ ಆಗಿ ಥಂಡರ್ ಲಿಹಾನ್ ಮುಂದೆ ಬರ್ತಾನೆ. ಆ ರೋಬನ ನೋಡಿದ ಲಿಹಾನ್ ಥಂಡರ್ ನೀನು ಎಲ್ಲಿಂದ ಬಂದಿದ್ದು ಅಂತ ಕೇಳ್ತಾಳೆ. ಅವಾಗ ಥಂಡರ್ ಲಿಹಾನ್ಗೆ ಅವ್ರುಗಳು ಬಂದಿರುವ ಗ್ರಹನ ತೋರಿಸ್ತಾನೆ. ನಂತರ ಅವರಿಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಮಿಸ್ ಆಗಿ ಥಂಡರ್ ಲಿಹಾನ್ ಹತ್ರ ಅವರ ನೆಕ್ಸ್ಟ್ ಮಿಷನ್ ಚೀಸನ್ ಹಾಸ್ಪಿಟಲ್ ನಲ್ಲಿ ಅನ್ನೋದನ್ನ ಬಾಯ್ ಬಿಟ್ಬಿಡ್ತಾನೆ. ಅಷ್ಟೊತ್ತಿಗೆ ಥಂಡರ್ಗೆ ಅಲ್ಲಿಗೆ ಗಾರ್ಡ್ ಬರ್ತಿರೋದು ಗೊತ್ತಾಗಿ ಲಿಹಾನ್ಗೆ ನೀನ್ ಇಲ್ಲಿಂದ ಬೇಗ ಹೋಗು, ಇಲ್ಲಿಗೆ ನಿಮ್ಮ ತಂದೆ ಬರ್ತಿದ್ದಾರೆ ಅಂತ ಹೇಳಿ ಅವಳನ್ನ ಅಲ್ಲಿಂದ ಕಳಿಸ್ತಾನೆ. ನೆಕ್ಸ್ಟ್ ಡೇ ಲಿಹಾನ್ ಆ ಹಾಸ್ಪಿಟಲ್ ನಲ್ಲಿ ನಮ್ಮ ತಂದೆ ಏನೆಲ್ಲ ಮಾಡ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಒಂದು ಸೈಕಲ್ ನಲ್ಲಿ ಬಂದು ಮೊಬೈಲ್ ನಲ್ಲಿ ಅಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ರೆಕಾರ್ಡ್ ಮಾಡ್ತಾ ಇರ್ತಾಳೆ. ಅವಾಗ ಅವಳನ್ನ ಒಬ್ಬ ಪೊಲೀಸ್ ಆಫೀಸರ್ ನೋಡಿ ಏನ್ ರೆಕಾರ್ಡ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಲಿಹಾನ್ ಏನು ಇಲ್ಲ ಅಂತ ಹೇಳ್ತಾಳೆ. ಅವಾಗ ಪೊಲೀಸ್ ಆಫೀಸರ್, ನಾನು ಪೊಲೀಸ್ ಆಫೀಸರ್, ಏನಾದ್ರೂ ತೊಂದರೆ ಆದ್ರೆ ನನಗೆ ಕಾಲ್ ಮಾಡು ಅಂತ ಅವಳಿಗೆ ಅವನ ಐಡಿನ ತೋರಿಸ್ತಾನೆ. ಅವಾಗ ಲಿಹಾನ್ ಓಕೆ ಅಂತ ಹೇಳಿ ಮತ್ತೆ ರೆಕಾರ್ಡ್ ಮಾಡ್ತಾ ಇರ್ಬೇಕಾದ್ರೆ ಆಕಾಶದಲ್ಲಿ ಮೋಡಗಳ ಮಧ್ಯೆ ಒಂದು ಸ್ಪೇಸ್ ಶಿಪ್ ಕೆಳಗಡೆ ಬರುತ್ತೆ. ಈ ಕಡೆ ಜೀಪ್ ನಲ್ಲಿ ಗಾರ್ಡ್ ಮತ್ತೆ ಥಂಡರ್ ಕೂಡ ಅಲ್ಲಿಗೆ ಬರ್ತಾರೆ. ಅವಾಗ ಥಂಡರ್ ಗಾರ್ಡ್ಗೆ ಸ್ಪೇಸ್ ಶಿಪ್ ಕೆಳಗಡೆ ಬಂದಾಯ್ತು, ಮನುಷ್ಯನ ದೇಹಕ್ಕೆ ಏಲಿಯನ್ ಗಳನ್ನ ಪ್ಲಾಂಟ್ ಮಾಡಲು ಎಲ್ಲ ರೆಡಿ ಇದೆ ಅಂತ ಹೇಳುತ್ತೆ. ಅಷ್ಟರಲ್ಲಿ ಆ ಶಿಪ್ ಒಳಗಡೆಯಿಂದ ಒಂದು ಸ್ಟೋನ್ ರೀತಿಯ ವಸ್ತು ಕೆಳಗಡೆ ಬಂದು ಹಾಸ್ಪಿಟಲ್ ಒಳಗಡೆ ಬಂದು ಬೀಳುತ್ತೆ. ನಂತರ ಅದು ಒಂದು ದೊಡ್ಡದಾದ ಗೋಲ್ಡನ್ ಎಗ್ ತರ ಫಾರ್ಮ್ ಆಗುತ್ತೆ. ಅದನ್ನ ನೋಡಿದ ಒಬ್ಳು ನರ್ಸು ಅದನ್ನ ಟಚ್ ಮಾಡೋದಕ್ಕೆ ಅಂತ ಅದ್ರ ಹತ್ರ ಹೋದಾಗ ಆ ಎಗ್ ಒಳಗಡೆಯಿಂದ ಏಲಿಯನ್ ಟೆಂಟಿಕಲ್ಸ್ ಗಳು ಹೊರಗಡೆ ಬಂದು ಅವುಗಳಿಗೆ ಸಿಕ್ಕ ಮನುಷ್ಯರಿಗೆಲ್ಲ ಬೇರೆ ಗ್ರಹದಿಂದ ತಂದಿದ್ದ ಏಲಿಯನ್ ಪ್ರಿಸನರ್ಸ್ ಗಳನ್ನ ಇಂಜೆಕ್ಟ್ ಮಾಡ್ತಾ ಇರುತ್ತೆ. ಅದನ್ನ ನೋಡಿದ ಲಿಹಾನ್ ಒಂದು ಸೋಫಾ ಹತ್ರ ಹೋಗಿ ಔತ್ಕೊಂಡು ಕೂತ್ಕೋತಾಳೆ. ಕೊನೆಯದಾಗಿ ಉಳಿದಿದ್ದಂತಹ ಒಂದು ಏಲಿಯನ್ ಟೆಂಟಿಕಲ್ ಲಿಹಾನ್ಗೆ ಇಂಜೆಕ್ಟ್ ಮಾಡೋದಕ್ಕೆ ಅಂತ ಬರ್ಬೇಕಾದ್ರೆ ಅಲ್ಲಿಗೆ ಲಿಫ್ಟ್ ನಲ್ಲಿದ್ದ ಒಬ್ಬ ಪೇಷಂಟ್ ಅಡ್ಡ ಬರ್ತಾನೆ. ಅವಾಗ ಆ ಟೆಂಟಿಕಲ್ಸ್ ಆ ಪೇಷಂಟ್ಸ್ ಗೆ ಇಂಜೆಕ್ಟ್ ಮಾಡುತ್ತೆ. ಅಷ್ಟರಲ್ಲಿ ಅಲ್ಲಿಗೆ ಗಾರ್ಡ್ ಬರ್ತಾನೆ. ಅವನು ಅಲ್ಲಿ ಲಿಹಾನ್ ನೋಡಿ ಲಿಹಾನ್ಗೆ ನೀನು ಇಲ್ಲಿ ಏನ್ ಮಾಡ್ತಿದೀಯ ಅಂತ ಕೇಳ್ತಾನೆ. ಅದಕ್ಕೆ ಲಿಹಾನ್ ಏನನ್ನು ಮಾತನಾಡದೆ ಅಲ್ಲಿಂದ ಹೋಗ್ತಾಳೆ. ಅವಾಗ ಎಲ್ಲ ಏಲಿಯನ್ ಟೆಂಟಿಕಲ್ಸ್ ಗಳು ವಾಪಸ್ ಗೋಲ್ಡನ್ ಎಗ್ ಒಳಗಡೆ ಹೋಗ್ತವೆ. ನಂತರ ಆ ಎಗ್ಗು ಮತ್ತೆ ಸ್ಟೋನ್ ಆಗಿ ಕನ್ವರ್ಟ್ ಆಗುತ್ತೆ. ಅದನ್ನ ಗಾರ್ಡ್ ತಗೊಂಡು ಹೊರಗಡೆ ನೋಡಿದಾಗ ಲಿಹಾನ್ ಸೈಕಲ್ ನ ತಗೊಂಡು ಗಾಬರಿಯಿಂದ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಈ ಕಡೆ ಆ ಹಾಸ್ಪಿಟಲ್ ನಲ್ಲಿ ಇದ್ದ ಜನಗಳು ಏನು ಆಗಿಲ್ಲ ಅನ್ನೋ ತರ ನಾರ್ಮಲ್ ಆಗಿ ಓಡಾಡ್ತಾ ಇರ್ತಾರೆ. ನೆಕ್ಸ್ಟ್ನಲ್ಲಿ ಮುರ್ಕ್ ಅವಾಗ್ಲೇ ಮಾಯಕತಿನ ತಗೊಂಡೋಗಿದ್ನಲ್ಲ, ಅವನನ್ನ ಹುಡುಕೊಂಡು ಒಂದು ಮನೆ ಹತ್ರ ಬರ್ತಾನೆ. ಅವಾಗ ಅಲ್ಲಿ ಅವನಿಗೆ ಗೊತ್ತಾಗುತ್ತೆ ಆ ವ್ಯಕ್ತಿನ ಜಜಾನ್ ಅನ್ನೋ ಗುರು ಕಳ್ಸಿದಾರೆ ಅಂತ. ಮತ್ತೆ ಅವರಿಗೆ ಅಲ್ಲಿ ಅನೇಕ ಚಿತ್ರಗಳು ಕೂಡ ನೋಡೋದಕ್ಕೆ ಸಿಗ್ತವೆ. ಈ ಕಡೆ ಜಜನ್ ಇರುವಂತ ಸೀಕ್ರೆಟ್ ಟೆಂಪಲ್ಗೆ ಮಿಸ್ಟರ್ ಬ್ಲೂ ಮತ್ತೆ ಮೇಡಮ್ ಬ್ಲಾಕ್ ಅನ್ನೋ ಇಬ್ರು ಜಾದೂಗಾರರು ಜಜನ್ನ ನೋಡೋದಕ್ಕೆ ಅಂತ ಬರ್ತಾರೆ. ಅವ್ರುಗಳು ಅವ್ರು ಕಂಡಿಡ್ದಿರುವಂತ ಕೆಲವು ಜಾದು ವಸ್ತುಗಳನ್ನ ಜಜನ್ಗೆ ಮಾರೋದಕ್ಕೆ ಅಂತ ಅಲ್ಲಿಗೆ ಬಂದಿರ್ತಾರೆ. ಆದ್ರೆ ಆ ಜಾದು ವಸ್ತುಗಳನ್ನ ಜಜನ್ ತಗೊಳ್ಳೋದಿಲ್ಲ. ಹಾಗೆ ಅವ್ರುಗಳು ಮಾತಾಡ್ತಾ ಇರ್ಬೇಕಾದ್ರೆ ಪವಿತ್ರ ಕಂಜರ್ ಎಲ್ಲಿದೆ ಅನ್ನೋದು ಆ ಜಾದೂಗಾರರಿಗೆ ಗೊತ್ತಿದೆ ಅನ್ನೋದು ಜಜನ್ಗೆ ಗೊತ್ತಾಗುತ್ತೆ. ಅದಕ್ಕೆ ಜಜನ್ ಆ ಪವಿತ್ರ ಕಂಜರ್ ಅನ್ನ ನನಗೆ ತೋರಿಸ್ತೀರಾ ಅಂತ ಅವ್ರುಗಳಿಗೆ ಕೇಳ್ತಾನೆ. ಅದಕ್ಕೆ ಅವರು ಓಕೆ ಅಂತ ಒಪ್ಕೊಳ್ತಾರೆ. ನೆಕ್ಸ್ಟ್ ಡೇ ಪವಿತ್ರ ಕಂಜರ್ ಎಲ್ಲಿದೆ ಅಂತ ತಿಳ್ಕೊಂಡು ಮುರ್ಕ್ ಮತ್ತೆ ಅವನ ಸ್ನೇಹಿತರು ಒಂದು ಊರಿಗೆ ಬರ್ತಾರೆ. ಅಲ್ಲಿ ಅವ್ರುಗಳಿಗೆ ಒಂದು ಮದ್ವೆ ನಡೀತಿರೋದು ಗೊತ್ತಾಗುತ್ತೆ. ಆದ್ರಿಂದ ಅವ್ರುಗಳು ಮದ್ವೆಗೆ ಹೋಗ್ತಿದ್ದ ಗಂಡನ ಅರ್ಧ ದಾರಿನಲ್ಲೇ ನಿಲ್ಸಿ ಮುರ್ಕ್ ಆ ಗಂಡಿನ ವೇಷನ ಹಾಕಿ ನಿಜವಾದ ಗಂಡನ ಒಂದ್ ಕಡೆ ಕೂಡಿ ಹಾಕಿ ಊರಿನೊಳಗಡೆ ಬರ್ತಾರೆ. ಆ ಊರಿನ ಜನಗಳು ಮುರ್ಕೆ ಗಂಡು ಅಂತ ತಿಳ್ಕೊಂಡು ಅವನಿಗೆ ಮದ್ವೆ ಮಾಡಿ ಫಸ್ಟ್ ನೈಟ್ಗೆ ಅಂತ ಒಳಗಡೆ ಬಿಡ್ತಾರೆ. ಅವಾಗ ಮುರ್ಕ್ನ ಸ್ನೇಹಿತರು ಪವಿತ್ರ ಕಂಜರನ್ನ ಕದಿಯೋದಕ್ಕೆ ಬಾ ಅಂತ ಸೌಂಡ್ ಮಾಡ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ಮುರ್ಕ್ ಅಲ್ಲಿಂದ ಹೊರಗಡೆ ಬಂದು ಪವಿತ್ರ ಕಂಜರನ್ನ ಕದಿಯೋದಕ್ಕೆ ಅಂತ ಬಂದಾಗ ಅಲ್ಲಿಗೆ ಅವನು ಮದ್ವೆ ಆಗಿದ್ದ ಹುಡುಗಿ ಕೂಡ ಆ ಪವಿತ್ರ ಕಂಜರನ್ನ ಕದಿಯೋದಕ್ಕೆ ಅಂತ ಬರ್ತಾಳೆ. ಅವಾಗ ಮುರ್ಕ್ಗೆ ಗೊತ್ತಾಗುತ್ತೆ ಅವನು ಮದ್ವೆ ಆಗಿದ್ದ ಹುಡುಗಿ ಡೂಪ್ಲಿಕೇಟ್ ಮದುಮಗಳು ಅಂತ. ಅಷ್ಟೊತ್ತಿಗೆ ಅಲ್ಲಿಗೆ ಮಿಸ್ಟರ್ ಬ್ಲೂ ಮತ್ತೆ ಮೇಡಮ್ ಬ್ಲಾಕ್ ಬಂದು ಒಂದು ಕೊಳಲಿನಿಂದ ಸೌಂಡ್ ಮಾಡಿ ಅಲ್ಲಿದ್ದ ಮನುಷ್ಯನಿಗೆ ಪವಿತ್ರ ಕಂಜರನ್ನ ತಗೋಬಾ ಅಂತ ಹೇಳ್ತಾರೆ. ಆ ಕೊಳಲಿನಿಂದ ಬರ್ತಿದ್ದಂತ ಜಾದುವಿನ ಶಬ್ದ ಕೇಳಿ ಆ ಮನುಷ್ಯ ಪವಿತ್ರ ಕಂಜರನ್ನ ತಂದ್ಕೊಡೋದಕ್ಕೆ ಒಪ್ಕೋತಾನೆ. ಅದನ್ನ ನೋಡಿದ ಮದುಮಗಳು ಅವರ ವಿರುದ್ಧ ಫೈಟ್ ಮಾಡೋದಕ್ಕೆ ಅಂತ ಬರ್ತಾಳೆ. ಸ್ನೇಹಿತರೆ, ಈ ಮದುಮಗಳು ಯಾರು, ಇವಳು ಯಾಕೆ ಪವಿತ್ರ ಕಂಜರ್ ಹಿಂದೆ ಬಿದ್ದಿದ್ದಾಳೆ ಅಂತ ಮುಂದಕ್ಕೆ ತಿಳ್ಕೊಳ್ಳೋಣ.
ಆ ಹುಡುಗಿ ಹೊರಗಡೆ ಬಂದಾಗ ಜಜಾನ್ ಸೈನಿಕರು ಬಂದು ಅವಳ ಜೊತೆ ಫೈಟ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆಲ್ಲ ಆ ಹುಡುಗಿ ಹೊಡೆದು ಪವಿತ್ರ ಕಂಜರನ್ನ ತಗೋತಾಳೆ. ಅವಾಗ ಮಿಸ್ಟರ್ ಬ್ಲೂ ಮತ್ತೆ ಮೇಡಮ್ ಬ್ಲಾಕ್ ಇಬ್ರು ಅವರ ಜಾದು ಶಕ್ತಿಯಿಂದ ಮಾಯಾಗಿ ಅವಳನ್ನ ಹಿಡಿತಾರೆ. ಅವಾಗ ಆ ಹುಡುಗಿ ಅವಳ ಹತ್ರ ಇದ್ದ ಗನ್ನಿಂದ ಶೂಟ್ ಮಾಡಿದಾಗ ಅವರು ಅವಳನ್ನ ಬಿಡ್ತಾರೆ. ಆದ್ರಿಂದ ಆ ಹುಡುಗಿ ಪವಿತ್ರ ಕಂಜರನ್ನ ತಗೊಂಡು ಓಡಿ ಹೋಗ್ಬೇಕಾದ್ರೆ ಜಜಾನ್ ಅವಳಿಗೆ ಹೊಡೆದು ಅವಳ ಹತ್ರ ಇದ್ದ ಪವಿತ್ರ ಕಂಜರನ್ನ ತಗೊಂಡು ಹೋಗ್ತಾನೆ. ನೆಕ್ಸ್ಟ್ ಇನ್ ಪ್ರೆಸೆಂಟ್ ಗೆ ಬರುತ್ತೆ. ಹಾಸ್ಪಿಟಲ್ ಇಂದ ಲಿಹಾನ್ ಸೀದಾ ಅವಳ ಫ್ರೆಂಡ್ ಮನೆಗೆ ಬರ್ತಾಳೆ. ಮತ್ತೆ ಅವಳ ಫ್ರೆಂಡ್ ಗೆ ಹಾಸ್ಪಿಟಲ್ ನಲ್ಲಿ ಅವಳು ರೆಕಾರ್ಡ್ ಮಾಡಿದ್ನೆಲ್ಲ ತೋರಿಸ್ತಾ ಇರ್ತಾಳೆ. ಅವಾಗ ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಗಾರ್ಡ್ ಜೀಪ್ ನಲ್ಲಿ ಬಂದು ಅವನ್ ತರನೇ ಇರುವಂತ ರೋಬನ ಲಿಹಾನ್ ನ ಕರ್ಕೊಂಡ್ ಬರೋದಕ್ಕೆ ಅಂತ ಕಳಿಸ್ತಾನೆ. ಅವಾಗ ಗಾರ್ಡ್ ತರನೇ ಇರುವಂತ ರೋಬೋ ಹೋಗಿ ಲಿಹಾನ್ ನ ಕರ್ಕೊಂಡ್ ಬರ್ತಾನೆ. ನಂತರ ಅವರೆಲ್ಲ ಮನೆ ಹತ್ರ ಬರ್ತಾರೆ. ಅವಾಗ ಗಾರ್ಡ್ಗೆ ಲಿಹಾನ್ ಆಸ್ಪತ್ರೆನಲ್ಲಿ ಆ ಜನಗಳಿಗೆ ಏನ್ ಮಾಡಿದ್ರಿ ಅಂತ ಕೇಳ್ತಾಳೆ. ಅವಾಗ ಥಂಡರ್ ಎಲ್ಲ ವಿಷಯನ ಲಿಹಾನ್ಗೆ ಓಪನ್ ಆಗಿ ಹೇಳ್ತಾನೆ. ನೋಡು ಲಿಹಾನ್, ನಮ್ಮ ಗ್ರಹದಲ್ಲಿ ಏಲಿಯನ್ಗಳು ಏನಾದ್ರೂ ತಪ್ಪು ಮಾಡಿದ್ರೆ ಅವುಗಳನ್ನ ತಂದು ಮನುಷ್ಯನ ದೇಹದೊಳಗಡೆ ಪ್ಲಾಂಟ್ ಮಾಡೋದೇ ನಮ್ಮ ಕೆಲಸ ಅಂತ. ಅವಾಗ ಲಿಹಾನ್, ಹೌದಾ, ಆ ಏಲಿಯನ್ಗಳು ಮನುಷ್ಯನಿಂದ ಹೊರಗಡೆ ಬಂದ್ರೆ ಏನಾಗುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ಥಂಡರ್, ಏಲಿಯನ್ಗಳು ಈ ವಾತಾವರಣದಲ್ಲಿ 5 ನಿಮಿಷಗಳಿಗಿಂತ ಜಾಸ್ತಿ ಸಮಯ ಬದುಕೋದಿಲ್ಲ, ಹಾಗೇನಾದ್ರೂ ಅವುಗಳು ಹೊರಗಡೆ ಬಂದ್ರೆ ಅವುಗಳನ್ನ ಹಿಡಿದು ಜೈಲಿಗೆ ಹಾಕಲಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಲಿಹಾನ್ ಅವುಗಳ ಜೈಲು ಎಲ್ಲಿದೆ ಅಂತ ಕೇಳ್ತಾಳೆ. ಅವಾಗ ಥಂಡರ್ ಅವ್ರ ಮನೆಯಲ್ಲೇ ಇರುವಂತ ಏಲಿಯನ್ಗಳ ಜೈಲ್ನ ಡೋರ್ ಓಪನ್ ಮಾಡಿ ಲಿಹಾನ್ಗೆ ತೋರಿಸ್ತಾನೆ. ಅದನ್ನ ನೋಡಿದ ಲಿಹಾನ್ ಇವುಗಳು ಇಲ್ಲಿಂದ ಹೊರಗಡೆ ಹೋಗಿ ಮನುಷ್ಯರಿಗೆ ತೊಂದರೆ ಕೊಡೋದಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಗಾರ್ಡ್, ನಾನು ಆ ರೀತಿ ಆಗೋದಕ್ಕೆ ಬಿಡೋದಿಲ್ಲ, ಯಾಕಂದ್ರೆ ನಾನು ಅವುಗಳಿಗೆ ಗಾರ್ಡ್ ಅಂತ ಹೇಳ್ತಾನೆ. ಅದನ್ನೆಲ್ಲ ನೋಡಿದ ಲಿಹಾನ್ಗೆ ಅವತ್ ರಾತ್ರಿ ನಿದ್ದೆ ಬರೋದಿಲ್ಲ. ಅದಕ್ಕೆ ಅವಳು ಹೊರಗಡೆ ಬಂದು ಕಾರ್ ಒಳಗಡೆ ಮಲಗ್ತಾಳೆ. ನೆಕ್ಸ್ಟ್ ಡೇ ಒಂದು ಸ್ಪೇಸ್ ಶಿಪ್ ಭೂಮಿ ಕಡೆ ಬರ್ತಿರೋದನ್ನ ತೋರಿಸ್ತಾರೆ. ಅದು ಥಂಡರ್ಗೆ ಗೊತ್ತಾಗಿ ಗಾರ್ಡ್ಗೆ ತಿಳಿಸುತ್ತೆ. ಅವಾಗ ಗಾರ್ಡ್ ಇಮಿಡಿಯೇಟ್ ಆಗಿ ಜೀಪ್ ನ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಗಾರ್ಡ್ ಜೀಪ್ ಒಳಗಡೆ ಬಂದಾಗ ಆ ಜೀಪ್ ಕೂಡ ಒಂದು ಸ್ಪೇಸ್ ಶಿಪ್ ಆಗಿ ಬದಲಾಗಿ ಅಲ್ಲಿಂದ ಹಾರಿ ಹೋಗುತ್ತೆ. ಅದ್ರೊಳಗಡೆ ಲೀಹಾ ಕೂಡ ಇರ್ತಾಳೆ. ಬೇರೆ ಗ್ರಹದಿಂದ ಬಂದಿದ್ದ ಸ್ಪೇಸ್ ಶಿಪ್ ಇಂದ ಒಂದು ಏಲಿಯನ್ ಕೆಳಗಡೆ ಇಳಿದು ಅವಾಗ್ಲೇ ಲಿಹಾನ್ಗೆ ಸಿಕ್ಕಿದ್ದ ಪೊಲೀಸ್ ಆಫೀಸರ್ ಅನ್ನ ಹುಡುಕೊಂಡು ಬರ್ತಾ ಇರುತ್ತೆ. ಈ ಕಡೆ ಗಾರ್ಡ್ ಕೂಡ ಅಲ್ಲಿಗೆ ಬಂದು ಜೀಪ್ ಇಂದ ಕೆಳಗಡೆ ಇಳಿದು ಪೊಲೀಸ್ನವ್ರ ಹತ್ರ ಇದ್ದ ಎಲ್ಲ ಗನ್ಗಳನ್ನ ಜೀಪ್ ಒಳಗಡೆ ಹೋಗೋ ಹಾಗೆ ಮಾಡಿ ಏಲಿಯನ್ನ ಹುಡುಕೊಂಡು ಬಿಲ್ಡಿಂಗ್ ಒಳಗಡೆ ಹೋಗ್ತಾನೆ. ಅವಾಗ ಜೀಪ್ ಒಳಗಡೆ ಇದ್ದ ಲಿಹಾನ್ ಒಂದು ಗನ್ನನ್ನ ತಗೊಂಡು ಇಟ್ಕೋತಾಳೆ. ಈ ಕಡೆ ಏಲಿಯನ್ ಇಂದ ಪೊಲೀಸ್ ಆಫೀಸರ್ ತಪ್ಸ್ಕೊಳ್ಳೋದಕ್ಕೆ ಲಿಫ್ಟ್ ಒಳಗಡೆ ಹೋಗ್ತಾನೆ. ಅವಾಗ ಆ ಏಲಿಯನ್ ಆ ಲಿಫ್ಟ್ ಡೋರ್ ನ ಓಪನ್ ಮಾಡಿ ಲಿಫ್ಟ್ ಒಳಗಡೆ ಬಂದು ನಮ್ಮ ಕಂಟ್ರೋಲರ್ ನಿಮ್ ಒಳಗಡೆ ಇದೆ, ಆದ್ರಿಂದ ಅದನ್ನ ಮುಕ್ತಗೊಳಿಸಲು ನಾನಿಲ್ಲಿಗೆ ಬಂದಿದ್ದೀನಿ ಅಂತ ಹೇಳುತ್ತೆ. ಅಂದ್ರೆ ಆ ಪೊಲೀಸ್ ಆಫೀಸರ್ ಬಾಡಿ ಒಳಗಡೆ ಇದ್ದ ಏಲಿಯನ್ ನ ಹೊರಗಡೆ ತೆಗೆಯೋದಕ್ಕೆ ಅಂತ ಆ ಏಲಿಯನ್ ಬಂದಿರುತ್ತೆ. ಅದಕ್ಕೆ ಅಲ್ಲಿಗೆ ಗಾರ್ಡ್ ಬಂದು ಆ ಏಲಿಯನ್ ಜೊತೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವರಿಬ್ರು ಫೈಟ್ ಮಾಡ್ತಿರ್ಬೇಕಾದ್ರೆ ಪೊಲೀಸ್ ಆಫೀಸರ್ ಆ ಲಿಫ್ಟ್ ಇಂದ ಹೊರಗಡೆ ಬಂದು ಒಂದು ಕಾರನ್ನ ತಗೊಂಡು ಹೋಗ್ತಾನೆ. ಅವಾಗ ಏಲಿಯನ್ ಗಾರ್ಡ್ಗೆ ಹೊಡೆದು ಅವನನ್ನ ಒಂದ್ ಕಡೆ ಲಾಕ್ ಮಾಡಿ ಆ ಪೊಲೀಸ್ ಆಫೀಸರ್ ನ ಫಾಲೋ ಮಾಡ್ಕೊಂಡು ಹೋಗುತ್ತೆ. ಅವಾಗ ಆ ಪೊಲೀಸ್ ಆಫೀಸರ್ ಕಾರ್ನ ಒಂದು ಬಿಲ್ಡಿಂಗ್ ಗ್ರೌಂಡ್ ಫ್ಲೋರ್ ಗೆ ತಗೊಂಡೋಗಿ ನಿಲ್ಲಿಸ್ತಾನೆ. ಅವಾಗ ಆ ಏಲಿಯನ್ ಆ ಕಾರ್ನ ಹ್ಯಾಕ್ ಮಾಡಿ, ನಾನಿವಾಗ ಈ ಪರಿಸರದ ವಾತಾವರಣನ ಚೇಂಜ್ ಮಾಡ್ತೀನಿ, ಅವಾಗ ಎಲ್ಲ ಏಲಿಯನ್ ಗಳಿಗೆ ಈ ವಾತಾವರಣದಲ್ಲಿ ಬದುಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳುತ್ತೆ. ಮತ್ತೆ ಆ ಗ್ರೌಂಡ್ ಫ್ಲೋರ್ ಒಳಗಡೆನೆ ಆ ಏಲಿಯನ್ ಸ್ಪೇಸ್ ಶಿಪ್ ನ ತಗೊಂಡು ಬರ್ತಾ ಇರುತ್ತೆ. ಅದನ್ನ ನೋಡಿದ ಪೊಲೀಸ್ ಆಫೀಸರ್ ಕಾರ್ನ ವಾಪಸ್ ತಗೊಂಡು ಆ ಬಿಲ್ಡಿಂಗ್ ಇಂದ ಹೊರಗಡೆ ಬರ್ತಾನೆ. ಅವಾಗ ಗಾರ್ಡ್ ಕೂಡ ಅಲ್ಲಿಗೆ ಅವನ ಸ್ಪೇಸ್ ಶಿಪ್ ನ ತಗೊಂಡು ಬರ್ತಾನೆ. ಅವಾಗ ಆ ಏಲಿಯನ್ ಸ್ಪೇಸ್ ಶಿಪ್ ಗೂ ಗಾರ್ಡ್ ಸ್ಪೇಸ್ ಶಿಪ್ ಗೂ ಸಖತ್ ಫೈಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಗಾರ್ಡ್ ನ ಸ್ಪೇಸ್ ಶಿಪ್ ಕಂಟ್ರೋಲ್ ತಪ್ಪಿ ಒಂದು ನದಿ ಒಳಗಡೆ ಬಿದ್ದೋಗುತ್ತೆ. ಈ ಕಡೆ ಪೊಲೀಸ್ ಆಫೀಸರ್ ಬರ್ತಿದ್ದ ಕಾರ್ ಆಕ್ಸಿಡೆಂಟ್ ಆಗಿ ಪೊಲೀಸ್ ಆಫೀಸರ್ಗೆ ಸಖತ್ ಏಟಾಗುತ್ತೆ. ಅವಾಗ ಅಲ್ಲಿಗೆ ಏಲಿಯನ್ ಬಂದು ಅದ್ರೊಳಗಡೆ ಇದ್ದ ಕನ್ಸರ್ ಶಕ್ತಿನ ತಗೊಂಡು ನೋಡ್ತಾ ಇರ್ಬೇಕಾದ್ರೆ ಗಾರ್ಡ್ ಮತ್ತೆ ಸ್ಪೇಸ್ ಶಿಪ್ ನ ತಗೊಂಡ್ ಬಂದು ಆ ಏಲಿಯನ್ಗೆ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಆ ಏಲಿಯನ್ ಅದರ ಕೈಯಲ್ಲಿದ್ದ ಕನ್ಸರ್ ಶಕ್ತಿನ ಪೊಲೀಸ್ ಆಫೀಸರ್ ಕಡೆಗೆ ಎಸೆಯುತ್ತೆ. ಅವಾಗ ಆ ಕನ್ಸರ್ ಶಕ್ತಿ ಬಂದು ಪೊಲೀಸ್ ಆಫೀಸರ್ ಎದೆಗೆ ಚುಚ್ಕೊಳ್ಳುತ್ತೆ. ಅದು ಚುಚ್ಕೊಂಡ್ ಕೂಡ್ಲೇನೆ ಆ ಏಲಿಯನ್ ನನ್ನ ಮಿಷಿನ್ ಕಂಪ್ಲೀಟ್ ಆಗಿದೆ ಅಂತ ಹೇಳುತ್ತೆ. ಆ ಏಲಿಯನ್ ಕೆಲಸ ಮುಗ್ದಿದ್ರಿಂದ ಅದು ಗಾರ್ಡ್ ನ ಲಾಕ್ ಮಾಡಿ ಬ್ಲಾಸ್ಟ್ ಆಗುತ್ತೆ. ಅವಾಗ ಥಂಡರ್ ಅಲ್ಲಿಗೆ ಬಂದು ಗಾರ್ಡ್ಗೆ ಪವರ್ ಅನ್ನ ಸಪ್ಲೈ ಮಾಡಿ ಅವನನ್ನ ಸರಿ ಮಾಡ್ತಾ ಇರುತ್ತೆ. ಈ ಕಡೆ ಪೊಲೀಸ್ ಆಫೀಸರ್ ಬಾಡಿ ಒಳಗಡೆ ಇದ್ದ ಏಲಿಯನ್ ಹೊರಗಡೆ ಬಂದು ಅವಾಗ್ಲೇ ಏಲಿಯನ್ ತಂದಿದ್ದ ಸ್ಪೇಸ್ ಶಿಪ್ ಒಳಗಡೆ ಆ ಏಲಿಯನ್ ಹೋಗುತ್ತೆ. ಅವಾಗ ಗಾರ್ಡ್ ಥಂಡರ್ನ ಆ ಕಂಟ್ರೋಲರ್ ಹಿಂದೆ ಹೋಗಿ ಅದು ಏನ್ ಮಾಡುತ್ತೆ ಅಂತ ತಿಳ್ಕ ಅಂತ ಕಳಿಸ್ತಾನೆ. ಈ ಕಡೆ ಸ್ಪೇಸ್ ಶಿಪ್ ಒಳಗಡೆ ಇದ್ದ ಏಲಿಯನ್ ಅವರ ಪ್ಲಾನೆಟ್ ನಲ್ಲಿದ್ದ ಏರ್ ಬಲೂನ್ ಗಳನ್ನ ತಂದು ವಾತಾವರಣಕ್ಕೆ ಸ್ಪ್ರೆಡ್ ಮಾಡೋದಕ್ಕೆ ಅಂತ ನೋಡ್ತಾ ಇರುತ್ತೆ. ಆ ವಿಷಯನ ಥಂಡರ್ ಗಾರ್ಡ್ಗೆ ಹೇಳಿದ್ದಕ್ಕೆ ಗಾರ್ಡ್ ಇಮಿಡಿಯೇಟ್ ಆಗಿ ಆ ಸ್ಪೇಸ್ ಶಿಪ್ ಒಳಗಡೆ ಬಂದು ಆ ಏಲಿಯನ್ ಜೊತೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸ್ನೇಹಿತರೆ, ಆ ಏಲಿಯನ್ಗಳು ಆ ಏರ್ ಬಲೂನ್ ಗಳನ್ನ ಯಾಕೆ ಭೂಮಿ ಮೇಲೆ ಸ್ಪ್ರೆಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾವೆ ಅಂದ್ರೆ, ಆ ಏರ್ ಬಲೂನ್ ನಲ್ಲಿರುವಂತ ಗಾಳಿನ ವಾತಾವರಣಕ್ಕೆ ಸ್ಪ್ರೆಡ್ ಮಾಡಿದ್ರೆ ಮನುಷ್ಯರ ಬಾಡಿ ಒಳಗಡೆ ಇರುವ ಎಲ್ಲಾ ಏಲಿಯನ್ಗಳು ಹೊರಗಡೆ ಬಂದು ಆರಾಮಾಗಿ ಈ ವಾತಾವರಣದಲ್ಲೇ ಜೀವಿಸಬಹುದು. ಆದ್ರಿಂದ ಆ ಏರ್ ಬಲೂನ್ ಗಳನ್ನ ವಾತಾವರಣದೊಳಗಡೆ ಸ್ಪ್ರೆಡ್ ಮಾಡೋದಕ್ಕೆ ಆ ಏಲಿಯನ್ಗಳು ಪ್ರಯತ್ನ ಪಡ್ತಿದ್ದಾವೆ. ಗಾರ್ಡ್ ಸ್ಪೇಸ್ ಶಿಪ್ ಒಳಗಡೆ ಇದ್ದ ಏಲಿಯನ್ಗೆ ಹೊಡೆದು ಅದನ್ನ ಹೊರಗಡೆ ಕಳಿಸಿದಾಗ ಅದ್ರ ಜೊತೆ ಒಂದೆರಡು ಏರ್ ಬಲೂನ್ಗಳು ಹೊರಗಡೆ ಬಂದ್ಬಿಡ್ತವೆ. ಅವಾಗ ಹೊರಗಡೆ ಬಂದ ಏಲಿಯನ್ ಪೊಲೀಸ್ ಆಫೀಸರ್ ಬಾಡಿ ಒಳಗಡೆ ಮತ್ತೆ ಹೋಗಿ ಸೇರ್ಕೊಂಡು ಹೊರಗಡೆ ಬಂದಿದ್ದ ಏರ್ ಬಲೂನ್ ಗಳನ್ನ ಓಪನ್ ಮಾಡ್ಬಿಡುತ್ತೆ. ಆ ಬಲೂನ್ ಓಪನ್ ಆದ ಕೂಡಲೇ ಅದ್ರೊಳಗಡೆ ಇದ್ದ ಸ್ಮೋಕ್ ಎಲ್ಲ ಆ ಸಿಟಿ ಒಳಗಡೆ ಸ್ಪ್ರೆಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಆ ಸಿಟಿ ಒಳಗಡೆ ಇದ್ದ ತುಂಬಾ ಜನ ಸಾಯ್ತಾ ಇರ್ತಾರೆ. ಅವಾಗ ಥಂಡರ್ ಲಿಹನ್ನ ಜೀಪ್ ಒಳಗಡೆ ಕೂರಿಸಿ ಅವಳನ್ನ ಅಲ್ಲಿಂದ ಹೊರಗಡೆ ಕಳಿಸ್ತಾನೆ. ಈ ಕಡೆ ಗಾರ್ಡ್ ಅವನ ಹತ್ರ ಇದ್ದ ಕನ್ಸರ್ ಶಕ್ತಿಯಿಂದ ಸ್ಪೇಸ್ ಶಿಪ್ ಒಳಗಡೆ ಇದ್ದ ಏರ್ ಬಲೂನ್ ಗಳನ್ನ ಲಾಕ್ ಮಾಡಿ ಆ ಸ್ಪೇಸ್ ಶಿಪ್ ಅನ್ನ ಅವನ ಮನೆ ಹತ್ರಕ್ಕೆ ತಗೊಂಡು ಹೋಗ್ತಾನೆ. ಈ ಕಡೆ ಲಿಹಾನ್ ಜೀಪ್ ನಲ್ಲಿ ಬರ್ತಾ ಇರ್ಬೇಕಾದ್ರೆ ಸ್ಟೋರಿ ನಿಧಾನವಾಗಿ 10 ವರ್ಷಗಳ ಹಿಂದಕ್ಕೆ ಹೋಗುತ್ತೆ. ಅವಾಗ ನಮ್ಗೆ ಗೊತ್ತಾಗುತ್ತೆ ಅವಾಗ್ಲೇ ಪವಿತ್ರ ಕನ್ಸರ್ಗೋಸ್ಕರ ಬಂದಿದ್ದು ಲಿಹಾನ್ ಅಂತ. ಅವಳನ್ನ 10 ವರ್ಷಗಳಿಂದ ಜಜಾನ್ ತನ್ನ ಮಾಂತ್ರಿಕ ಶಕ್ತಿಯಿಂದ ಅಲ್ಲಿ ಬಂಧಿಸಿ ಇಟ್ಟಿರ್ತಾನೆ. ಈ ಕಡೆ ಮುರ್ಕ್ ಮತ್ತೆ ಪವಿತ್ರ ಕನ್ಸರ್ಗೋಸ್ಕರ ಜಜಾನ್ ಸೈನಿಕರು ಬರುವಾಗ ಅವರಿಗೆ ಒಡೆದು ಮುರ್ಕ್ ಮತ್ತೆ ಅವನ ಸ್ನೇಹಿತರು ಜಜಾನ್ ಸೈನಿಕರ ಬಟ್ಟೆ ಹಾಕೊಂಡು ಜಜಾನ್ ಇರುವಂತ ಜಾಗಕ್ಕೆ ಬರ್ತಾರೆ. ಅವಾಗ ಮುರ್ಕ್ಗೆ ಲಿಹಾನ್ಗೆ ಊಟ ಕೊಟ್ಬಾ ಅಂತ ಜಜಾನ್ ಸೈನಿಕ ಒಬ್ಬ ತಿಳಿಸ್ತಾನೆ. ಅವನು ಲಿಹಾನ್ ಹತ್ರ ಹೋಗಿ ಅವಳಿಗೆ ಊಟ ಕೊಟ್ಟಾಗ ಲಿಹಾನ್ಗೆ ಅವನು ಮುರ್ಕ್ ಅಂತ ಗೊತ್ತಾಗುತ್ತೆ. ಅವಾಗ ಮುರ್ಕ್ ಲಿಹಾನ್ ಹತ್ರ ಈ ಪವಿತ್ರ ಕನ್ಸರ್ ಎಲ್ಲಿಂದ ಬಂತು ಅಂತ ಕೇಳ್ತಾನೆ. ಅದಕ್ಕೆ ಲಿಹಾನ್ ಅದು ಭವಿಷ್ಯದಿಂದ ಬಂದಿದೆ ಅಂತ ಹೇಳ್ತಾಳೆ. ಅವಾಗ ಮುರ್ಕ್ ಅಲ್ಲಿಂದ ಹೋಗ್ತಾನೆ. ಆದ್ರೆ ಮುರ್ಕ್ ಲಿಹಾನ್ಗೆ ತಂದ್ಕೊಟ್ಟಿದ್ದ ಊಟದಲ್ಲಿ ಜಜಾನ್ ವಿಷ ಹಾಕಿರ್ತಾನೆ. ಅದನ್ನ ಲಿಹಾನ್ ತಿಂದಿದ್ರಿಂದ ಅವಳು ಅಲ್ಲೇ ಬಿದ್ದೋಗ್ತಾಳೆ. ಅಷ್ಟೇ ಅಲ್ಲ, ಅಲ್ಲಿಗೆ ಬಂದಿದ್ದ ಜಾದೂಗಾರರಿಗೂ ಕೂಡ ಊಟದಲ್ಲಿ ವಿಷ ಹಾಕಿರ್ತಾನೆ. ಅದು ಜಾದೂಗಾರರಿಗೆ ಗೊತ್ತಾಗುತ್ತೆ. ಅದಕ್ಕೆ ಅವರು ಅವ್ರ ಹತ್ರ ಇದ್ದ ಔಷಧಿನ ತಿನ್ನೋದಕ್ಕೆ ನೋಡ್ತಾ ಇರ್ಬೇಕಾದ್ರೆ ಅವರ ಹಿಂದ್ಗಡೆಯಿಂದ ಮುರ್ಕ್ ಬಂದು ಪವಿತ್ರ ಕಂಜರನ್ನ ತಗೊಂಡೋಗ್ಬೇಕಾದ್ರೆ ಅವನು ಜಾದೂಗಾರರು ತಿಂತಿದ್ದ ಊಟನ ನೋಡ್ತಾನೆ. ಅದರಲ್ಲಿ ವಿಷ ಇದೆ ಅಂತ ಜಾದೂಗಾರರು ಮುರ್ಕ್ಗೆ ಹೇಳ್ತಾರೆ. ಅವಾಗ ಮುರ್ಕ್ಗೆ ಲಿಹಾನ್ಗೆ ಅದೇ ಊಟನ ಕೊಟ್ಟಿದ್ದು ನೆನಪಿಗೆ ಬರುತ್ತೆ. ಅದರಿಂದ ಮುರ್ಕು ಜಾದೂಗಾರರ ಹತ್ರ ಇದ್ದ ಒಂದು ಔಷಧಿನ ತಗೊಂಡು ಇನ್ನೊಂದನ್ನ ಅವರಿಗೆ ಬಿಟ್ಟು ಅಲ್ಲಿಂದ ಹೋಗ್ಬೇಕಾದ್ರೆ ಜಜಾನ್ ಸೈನಿಕರು ಅಲ್ಲಿಗೆ ಬರ್ತಾರೆ. ಅವಾಗ ಮುರ್ಕ್ ಮತ್ತೆ ಜಜಾನ್ ಸೈನಿಕರಿಗೂ ತುಂಬಾನೇ ಫೈಟ್ ಆಗುತ್ತೆ. ಮುರ್ಕ್ ಜಜಾನ್ ಸೈನಿಕರಿಗೆಲ್ಲ ಹೊಡೆದು ಲಿಹಾನ್ ಹತ್ರಕ್ಕೆ ಬರೋ ಅಷ್ಟರಲ್ಲಿ ಜಜಾನ್ ಅಲ್ಲಿಗೆ ಬಂದು ಮುರ್ಕ್ಗೆ ಹೊಡಿತಾನೆ. ಆದ್ರಿಂದ ಅವನು ಅಲ್ಲೇ ಬಿದ್ದೋಗ್ತಾನೆ. ಅವಾಗ ಅವನನ್ನ ಅವನ ಸ್ನೇಹಿತರು ಬಂದು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅವರನ್ನ ಹಿಡಿಯೋದಕ್ಕೆ ಜಜಾನ್ ಸೈನಿಕರು ಅವ್ರ ಹಿಂದೆನೆ ಹೋಗ್ತಾರೆ. ಸ್ವಲ್ಪ ಸಮಯದ ನಂತರ ಮುರ್ಕ್ಗೆ ಪ್ರಜ್ಞೆ ಬಂದ್ಮೇಲೆ ಅವನು ವಾಪಸ್ಸು ಲಿಹಾನ್ ಹತ್ರ ಬಂದು ಅವನ ಹತ್ರ ಇದ್ದ ಔಷಧಿನ ಲಿಹಾನ್ಗೆ ತಿನ್ನಿಸ್ತಾನೆ. ಅವಾಗ ಜಜಾನ್ ಅಲ್ಲಿಗೆ ಬಂದು ಮುರ್ಕ್ಗೆ ಹೊಡೆದು ಅವನ ಹತ್ರ ಇದ್ದ ಕಂಜರನ್ನ ತಗೋತಾನೆ. ನಂತರ ಮುರ್ಕ್ನ ಒಂದು ಬಾಕ್ಸ್ ಒಳಗಡೆ ಹಾಕಿ ಆ ಬಾಕ್ಸ್ ನ ಒಂದು ನದಿ ಒಳಗಡೆ ಬಿಸಾಕ್ತಾರೆ. ಈ ಕಡೆ ಪ್ರೆಸೆಂಟ್ ನಲ್ಲಿ ಗಾರ್ಡ್ ಲಿಹಾನ್ ಹತ್ರ ಬಂದು ಅವಳ ತಾಯಿಯ ಬಗ್ಗೆ ಎಲ್ಲಾನು ಹೇಳ್ತಾನೆ. ನಿನ್ನ ತಾಯಿನ ನಾನೇ ಸಾಯಿಸಿದ್ದು ಅಂತ. ಅದಕ್ಕೆ ಲಿಹಾನ್ ಯಾಕೆ ಅಂತ ಕೇಳ್ತಾಳೆ. ಅವಾಗ ಗಾರ್ಡ್ ಹಿಂದೆ ನಡೆದಿದ್ದ ಕತೆನೆಲ್ಲ ಲಿಹಾನ್ಗೆ ಹೇಳ್ತಾನೆ. ಅದನ್ನೆಲ್ಲ ಕೇಳಿದ ಲಿಹಾನ್, ನಾನು ಇಲ್ಲಿಂದ ಹೋಗ್ತೀನಿ, ರೋಬೋಟ್ ಜೊತೆ ನಾನು ಇರೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅವಾಗ ಅವಳ ಬ್ಯಾಗ್ ನಲ್ಲಿ ಅವಾಗ್ಲೇ ತಗೊಂಡಿದ್ದ ಗನ್ನು ಮತ್ತೆ ಬುಲೆಟ್ಸ್ ಗಳು ಕೂಡ ಇರ್ತವೆ. ಥಂಡರ್ಗೆ ಗಾರ್ಡ್ ಲಿಹಾನ್ ನ ಬಿಟ್ಪಾ ಅಂತ ಹೇಳ್ತಾನೆ. ಅವಾಗ ಥಂಡರ್ ಗಾರ್ಡ್ಗೆ ನೀವು ಬದುಕುಳಿಯಲು ತುಂಬಾ ಕಮ್ಮಿ ಪರ್ಸೆಂಟ್ ಚಾನ್ಸಸ್ ಇದೆ ಅಂತ ಹೇಳಿ ಲಿಹಾನ್ ನ ಕರ್ಕೊಂಡು ಅವಳ ತಾಯಿ ಊರಿಗೆ ಬಿಡೋದಕ್ಕೆ ಅಂತ ಹೋಗ್ತಾನೆ. ಅವರು ಹೋಗ್ಬೇಕಾದ್ರೆ ಒಂದು ರೈಲ್ವೆ ಗೇಟ್ ಹತ್ರ ಬಂದು ಜೀಪ್ ಅನ್ನ ಥಂಡರ್ ನಿಲ್ಲಿಸ್ತಾನೆ. ಅವಾಗ ಥಂಡರ್ ಲಿಹಾನ್ಗೆ ಗಾರ್ಡ್ ಬದುಕುಳಿಯೋದಕ್ಕೆ ಕೇವಲ 1% ನಷ್ಟು ಚಾನ್ಸಸ್ ಮಾತ್ರ ಇದೆ ಅಂತ ಹೇಳ್ತಾನೆ. ಈ ಕಡೆ ಏಲಿಯನ್ಗಳು ಗಾರ್ಡ್ ತಂದಿದ್ದ ಸ್ಪೇಸ್ ಶಿಪ್ ಹತ್ರಕ್ಕೆ ಬರ್ತಾ ಇರ್ತವೆ. ಥಂಡರ್ ಹೇಳಿದ್ದನ್ನ ಕೇಳಿ ಲಿಹಾನ್ ಪಪ್ಪಗೆ ನಾವಿವಾಗ ಹೆಲ್ಪ್ ಮಾಡ್ಬೇಕು, ವಾಪಸ್ ನಡಿ ಅಂತ ಥಂಡರ್ಗೆ ಹೇಳ್ತಾಳೆ. ಅವಾಗ ಥಂಡರ್ ಜೀಪ್ ಅನ್ನ ತಿರ್ಸ್ಕೊಂಡು ವಾಪಸ್ ಬರ್ತಾನೆ. ಈ ಕಡೆ ಏಲಿಯನ್ಗಳು ಸ್ಪೇಸ್ ಶಿಪ್ ಒಳಗಡೆ ಬಂದು ಗಾರ್ಡ್ಗೆ ಹೊಡೆದು ಸ್ಪೇಸ್ ಶಿಪ್ ಒಳಗಡೆ ಇದ್ದ ಏರ್ ಬಲೂನ್ ಗಳನ್ನ ಓಪನ್ ಮಾಡ್ತಾ ಇರ್ತವೆ. ಅವಾಗ ಥಂಡರ್ ಗಾರ್ಡ್ಗೆ ನಾವಿವಾಗ ವಾಪಸ್ ಬಂದು ಅಂತ ಹೇಳ್ತಾನೆ. ಅದನ್ನ ಥಂಡರ್ ಬಂದು ಕ್ಯಾಚ್ ಹಿಡಿತಾನೆ. ಅವಾಗ ಒಂದು ಏಲಿಯನ್ ಬಂದು ಥಂಡರ್ಗೆ ಶೂಟ್ ಮಾಡುತ್ತೆ. ಈ ಕಡೆ ಗಾರ್ಡ್ ನ ಏಲಿಯನ್ ಸ್ಪೇಸ್ ಶಿಪ್ ಇಂದ ಹೊರಗಡೆ ಎಸಿತಾನೆ. ಅವಾಗ ಲಿಹಾನ್ ಅಲ್ಲಿಗೆ ಬಂದು ಗಾರ್ಡ್ ನ ಜೀಪ್ ಒಳಗಡೆ ಕರ್ಕೊಂಡೋಗಿ ಕೂರಿಸ್ತಾಳೆ. ಆದ್ರೆ ಗಾರ್ಡ್ ಹತ್ರ ಇದ್ದ ಪವಿತ್ರ ಕನ್ಸರ್ ಹೊರಗಡೆ ಬಿದ್ದೋಗಿರುತ್ತೆ. ಆದ್ರಿಂದ ಅದನ್ನ ತಗೊಳ್ಳೋದಕ್ಕೆ ಅಂತ ಲಿಹಾನ್ ಅಲ್ಲಿಗೆ ಓಡಿ ಬರ್ತಾಳೆ. ಅವಳನ್ನ ಸಾಯಿಸೋದಕ್ಕೆ ಅಂತ ಏಲಿಯನ್ಗಳು ಕೂಡ ಅಲ್ಲಿಗೆ ಬರ್ತವೆ. ಇನ್ನೇನ್ ಆ ಏಲಿಯನ್ಗಳು ಲಿಹಾನ್ ನ ಸಾಯಿಸೋ ಅಷ್ಟರಲ್ಲಿ ಥಂಡರ್ ಅಲ್ಲಿಗೆ ಬಂದು ಅದನ್ನ ತಪ್ಪಿಸ್ತಾನೆ. ಅವಾಗ ಲಿಹಾನ್ ಆ ಕನ್ಸರ್ ಅನ್ನ ತಗೊಂಡು ಜೀಪ್ ಒಳಗಡೆ ಹೋಗ್ತಾಳೆ. ಅವಾಗ ಗಾರ್ಡ್ ಜೀಪ್ ಅನ್ನ ಸ್ಟಾರ್ಟ್ ಮಾಡಿ ಒಂದು ಪೋರ್ಟಲ್ ಅನ್ನ ಓಪನ್ ಮಾಡಿ 10 ವರ್ಷಗಳ ಹಿಂದಕ್ಕೆ ಹೋಗ್ತಾನೆ. ಅವನ ಜೊತೆ ಏಲಿಯನ್ಗಳು ಕೂಡ ಹೋಗ್ತವೆ. ಅವಾಗ ಏಲಿಯನ್ಗೂ ಮತ್ತೆ ಗಾರ್ಡ್ಗೂ ತುಂಬಾನೇ ಫೈಟ್ ಆಗುತ್ತೆ. ಅವ್ರಗಳ ಮಧ್ಯೆ ಫೈಟ್ ಆಗ್ತಾ ಇರ್ಬೇಕಾದ್ರೆ ಏಲಿಯನ್ ಗಾರ್ಡ್ ನ ಒಂದು ಕೈಯನ್ನ ಕಿತ್ತಾಕ್ಬಿಡುತ್ತೆ. ಅದನ್ನ ನೋಡಿದ ಲಿಹಾನ್ ಅವಳ ಹತ್ರ ಇದ್ದ ಗನ್ನಿಂದ ಆ ಏಲಿಯನ್ಗೆ ಶೂಟ್ ಮಾಡ್ತಾಳೆ. ಅದರಿಂದ ಆ ಏಲಿಯನ್ ಅವಳಿದ್ದ ಜೀಪ್ ಅನ್ನ ನೀರೊಳಗಡೆ ಬೀಳಿಸುತ್ತೆ. ಆ ಏಲಿಯನ್ ಇದ್ದ ಪೊಲೀಸ್ ಆಫೀಸರ್ಗೆ ಬುಲೆಟ್ ಬಿದ್ದಿದ್ರಿಂದ ಅವನು ಸಾಯುವ ಪರಿಸ್ಥಿತಿಲಿ ಇರ್ತಾನೆ. ಆದ್ರಿಂದ ಅವನ ಒಳಗಿದ್ದ ಏಲಿಯನ್ ಬೇರೆ ಮನುಷ್ಯನ ಬಾಡಿನ ಹುಡುಕೊಂಡು ಅಲ್ಲಿಂದ ಹೋಗುತ್ತೆ. ಈ ಕಡೆ ಲಿಹಾನ್ ಒಂದು ನದಿ ದಡದಲ್ಲಿ ಬಿದ್ದಿರೋದನ್ನ ಒಂದು ಹುಡುಗ ನೋಡ್ತಾನೆ. ಅವಾಗ ಅವನು ಲಿಹಾನ್ ನ ಹೊರಗಡೆ ಕರ್ಕೊಂಡ್ ಬರ್ತಾನೆ. ಅವನಿಗೆ ನಿಹಾನ್, ಈ ನೀರ್ನೊಳಗಡೆ ನನ್ನ ಬ್ಯಾಗ್ ಇದೆ, ಅದ್ರೊಳಗಡೆ ಕನ್ಸರ್ ಶಕ್ತಿ ಇದೆ ಅಂತ ಹೇಳ್ತಾಳೆ. ಅವಾಗ ಆ ಹುಡುಗ ನೀರ್ನೊಳಗಡೆ ಲಿಹಾನ್ ಬ್ಯಾಗ್ ನ ತರೋದಕ್ಕೆ ಅಂತ ಹೋದಾಗ ಅದ್ರೊಳಗಡೆ ಬಾಕ್ಸ್ ನಲ್ಲಿದ್ದ ಮುರ್ಕ್ ಹೊರಗಡೆ ಬರ್ತಾನೆ. ಅವನು ಆ ಹುಡುಗನ ನೋಡಿ ಇದು ನಾನು ಚಿಕ್ಕವನಿದ್ದಾಗ ಇದ್ದ ರೂಪ ಅಲ್ವಾ ಅಂತ ಅವನ ಬಾಲ್ಯನ ನೆನ್ಪ್ ಮಾಡ್ಕೋತಾನೆ. ಅವಾಗ ಅವನಿಗೆ ಲಿಹಾನ್ ಚಿಕ್ಕವಳಿದ್ದಾಗ ನದಿ ತೀರದಲ್ಲಿ ಸಿಕ್ಕಿದ್ದು ನೆನಪಿಗೆ ಬರುತ್ತೆ. ಈ ಕಡೆ ಲಿಹಾನ್ ಕೂಡ ಒಂದು ಬಾಕ್ಸ್ ನಲ್ಲಿ ಹಾಕಿ ಗುಂಡಿ ಒಳಗಡೆ ಜಜಾನ್ ಕಡೆಯವರು ಮುಚ್ತಾ ಇರ್ತಾರೆ. ಅವಾಗ ಲಿಹಾನ್ಗೆ ಪ್ರಜ್ಞೆ ಬಂದು ಜಜಾನ್ ಕಡೆಯವ್ರಿಗೆಲ್ಲ ಗನ್ನಿಂದ ಶೂಟ್ ಮಾಡಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಅಲ್ಲಿ ಜಜಾನ್ ಪವಿತ್ರ ಕಂಜರನ್ನ ತಗೊಂಡು ಒಂದು ಬಾಕ್ಸ್ ಒಳಗಡೆ ಕೂತ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ಲಿಹಾನ್ ನೋಡಿ ಜಜಾನ್ಗೆ ಶೂಟ್ ಮಾಡ್ತಾಳೆ. ಅವಾಗ ಜಜಾನ್ ಕಡೆಯವನು ಲಿಹಾನ್ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರ್ತಾನೆ. ಆದ್ರಿಂದ ಲಿಹಾನ್ ಅವನಿಗೆ ಶೂಟ್ ಮಾಡ್ತಾಳೆ. ಈ ಕಡೆ ಜಾದುಗಾರರು ಅವರ ಶಕ್ತಿಯಿಂದ ಜಜಾನ್ನ ಒಂದ್ ಕಡೆ ಲಾಕ್ ಮಾಡ್ತಾರೆ. ಅವಾಗ ಜಜಾನ್ ಕಡೆಯವನ ಬಾಡಿ ಒಳಗಡೆ ಒಳಗಡೆಯಿಂದ ಏಲಿಯನ್ ಹೊರಗಡೆ ಬಂದು ಲಿಹನ್ನ ಲಾಕ್ ಮಾಡಿ ಅವಳನ್ನ ಸಾಯಿಸೋದಕ್ಕೆ ಹೋಗ್ತಿರ್ಬೇಕಾದ್ರೆ ಮುರ್ಕ್ ಅಲ್ಲಿಗೆ ಬಂದು ಲಿಹನ್ನ ಬಿಡಿಸ್ತಾನೆ. ಮತ್ತೆ ಒಂದು ಕತ್ತಿಯ ಶಕ್ತಿಯಿಂದ ಆ ಏಲಿಯನ್ ಜೊತೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಮುರ್ಕ್ ಒಂದ್ ಕಡೆ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾನೆ. ನಂತರ ಆ ಏಲಿಯನ್ ಜೊತೆ ಜಾದೂಗಾರರು ಅವ್ರ ಹತ್ರ ಇದ್ದ ಜಾದೂ ವಸ್ತುಗಳ ಸಹಾಯದಿಂದ ಆ ಏಲಿಯನ್ ಜೊತೆ ಫೈಟ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಜಜನ್ ಕೂಡ ಅವನ ಶಕ್ತಿಯಿಂದ ಬಂಧನದಿಂದ ಹೊರಗಡೆ ಬರ್ತಾನೆ. ಅವಾಗ ಲಿಹಾನ್ ಅಲ್ಲಿಗೆ ಬಂದು ಪವಿತ್ರ ಕಂಜರನ್ನ ಆ ಏಲಿಯನ್ಗೆ ತೋರಿಸಿ ಅಲ್ಲಿಂದ ಓಡಿ ಹೋಗ್ತಾಳೆ. ಆದ್ರಿಂದ ಜಜನ್ ಬಾಡಿ ಒಳಗಡೆ ಇದ್ದ ಏಲಿಯನ್ ಅವಳಿಂದೇನೆ ಹೋಗುತ್ತೆ. ಅವಾಗ ಲಿಹಾನ್ ಒಂದು ನದಿ ಒಳಗಡೆ ಹೋಗಿ ಆ ಏಲಿಯನ್ಗೆ ಕಾಣ್ದಿರೋ ಹಾಗೆ ಹೋಗ್ತಾ ಇರ್ತಾಳೆ. ಈ ಕಡೆ ಮುರ್ಕೆ ಹಳೆದೆಲ್ಲ ನೆನಪಿಗೆ ಬರುತ್ತೆ. 10 ವರ್ಷಗಳ ಹಿಂದೆ ಮುರ್ಕ್ ಲಿಹಾನ್ಗೆ ಬ್ಯಾಗ್ ಕೊಟ್ಟು ಅವಳ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿ ಏನೋ ಸೌಂಡ್ ಆಯ್ತು ಅಂತ ಮುರ್ಕ್ ನೋಡೋದಕ್ಕೆ ಬಂದಾಗ ಪೊಲೀಸ್ ಆಫೀಸರ್ ಅಲ್ಲಿಗೆ ಬಂದಾಗ ಅವನ ಬಾಡಿ ಒಳಗಡೆ ಇದ್ದ ಏಲಿಯನ್ ಮುರ್ಕ್ ಬಾಡಿ ಒಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಅದೆಲ್ಲ ನೆನಪಿಗೆ ಬಂದಿದ್ರಿಂದ ಮುರ್ಕ್ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾನೆ. ಅಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಸ್ನೇಹಿತರೆ, ಈ ಮೂವಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಈ ಮೂವಿನ ಮುಂದಿನ ಭಾಗ ನಿಮ್ಗೆ ಏನಾದ್ರೂ ಬೇಕಾದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಥ್ರಿಲ್ಲಿಂಗ್ ಮೂವಿ ಜೊತೆ ಸಿಗ್ತೀನಿ. ಆಂಟಿಲ್ then ನೀವು ನೋಡ್ತಾ ಇರಿ Kannada movie world.